ಇವತ್ತು ಸಿಕ್ಕಾಕೊಳ್ತಾರ ಅಗಸ್ತ್ಯ. ಏ ಅತ್ತಿಗೆ, ಅತ್ತೆ ಹೋಗು, ನನಗೆ ಹಾಸಿಗೆ ಹಾಸೋಗು ಅಂತ ಮಿಂಚು ಅವ್ರ ಅತ್ತೆಗೆ ಹೇಳಿ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ಕಾಲ್ ಬರುತ್ತೆ. ಮೊಬೈಲಲ್ಲಿ ರಿಂಗ್ ಆದಾಗ ಅದ್ರ ಮೇಲೆ ಅಮ್ಮ ಅಂತ ಬರೆದಿರುತ್ತೆ. ಅಗಸ್ತ್ಯ ಮತ್ತು ಲಲಿತಮ್ಮ ಅವರು ಒಟ್ಟಿಗೆ ನಿಂತ್ಕೊಂಡಿರ್ತಾರೆ. ಮಿಂಚು ಮೊಬೈಲನ್ನು ನೋಡ್ಬಿಡ್ತಾರೆ. ಅಪ್ಪ, ಇದೇನಿದು ಅಮ್ಮ ಅಂತ ಬರ್ದಿದೆ, ಲಲಿತಮ್ಮ ನಿನ್ನ ಪಕ್ಕದಲ್ಲೇ ನಿಂತಿದ್ದಾರೆ, ಇದ್ಯಾರು ಕಾಲ್ ಮಾಡ್ತಾ ಇರೋದು, ಈ ಮೊಬೈಲಲ್ಲಿ ಅಮ್ಮ ಅಂತ ಇದೆ ಅಂತ ಮಿಂಚು ಹೇಳ್ತಾರೆ. ಇದು ಮುಂದಿನ ಸಂಚಿಕೆಯಲ್ಲಿ, ನಾಳೆಯ ಸಂಚಿಕೆಯಲ್ಲಿ. ಇವತ್ತಿನ ಸಂಚಿಕೆಯಲ್ಲಿ ನಿತ್ಯ ಅವರು ಮಿಂಚುಗೆ ಏನೋ ಹೇಳ್ತಾ ಇರ್ತಾರೆ. ಮಿಂಚು ಅವರು ಅಲ್ಲಿ ಕುತ್ಕೊಂಡು ಅಡುಗೆ ಕೋಣೆಯಲ್ಲಿ ಹಣ್ಣನ್ನು ತಿಂತಾ ಇರ್ತಾರೆ. ಅಗಸ್ತ್ಯ ಅವರು ಬರ್ತಾರೆ. ಇವತ್ತು ನಳಪಾಕ ನಂದು ಅಂತ ಹೇಳಿ ನಿತ್ಯ ಮತ್ತು ಲಲಿತಮ್ಮ ಅವ್ರನ್ನ ಹೊರಗಡೆ ಕಳಿಸ್ತಾರೆ. ಅಯ್ಯೋ ಮಿಂಚಮ್ಮ, ನಿನಗೂ ಸಪ್ರೇಟಾಗಿ ಹೇಳಬೇಕಾ, ನಡಿ ನಡಿ ನೀನು ನಡಿ, ಅಪ್ಪ ನಾನು ಮರ್ತ್ಬಿಟ್ಯಾ ಅಪ್ಪ, ಹೆಂಗೆ ಅಪ್ಪ ನೀನು ಅಂತ ಮಿಂಚು ಅಗಸ್ತ್ಯನಿಗೆ ಹೇಳ್ತಾರೆ. ಅಯ್ಯೋ ನೀನು ಮರೆಯೋಕ್ಕಾಗುತ್ತೇನಮ್ಮ, ನೀ ಈ ಕಡೆ ಬಾ, ಹೋಗು ಅಲ್ಲಿ ಹೋಗು ಅಂತ ಹೇಳಿ ಅಗಸ್ತ್ಯ ಅವರು ಕಳಿಸ್ತಾರೆ. ಕಳಿಸಿದ ನಂತರ, ಅಣ್ಣ ನಿನಗೆ ತೊಗರಿಬೇಳೆ ಮತ್ತು ಕಡಲೆಬೇಳೆಯಲ್ಲಿ ವ್ಯತ್ಯಾಸ ಗೊತ್ತಾಗುತ್ತಾ ಅಣ್ಣ ಅಂತ ಕೇಳ್ತಾರೆ. ಅಯ್ಯೋ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಅಗಸ್ತ್ಯ ಅವರು ಆ ಸ್ವೀಟನ್ನು ಮಾಡಿ ಟೇಸ್ಟ್ ನೋಡಿಕೊಂಡು ಅವ್ರ ತಾಯಿಗೆ ಹೋಗಿ ತಿನ್ನಿಸ್ತಾರೆ. ತಾಯಿ ಖುಷಿಯಾಗಿರ್ತಾರೆ. ಇವತ್ತು ಅವರ ತಾಯಿದು ಹುಟ್ಟಿದಬ್ಬ ಆಗಿರುತ್ತೆ, ಆದರೆ ಅಗಸ್ತ್ಯನಿಗೆ ಗೊತ್ತಿರಲ್ಲ. ನಂತರ ನಿತ್ಯ ಅವರು ಮಿಂಚನ್ನ ಶಾಲೆಗೆ ಬಿಡೋದಕ್ಕೆ ಹೋಗಿ ಕರ್ಕೊಂಡು ಹೋಗ್ತಾರೆ. ಇವತ್ತ್ಯಾಕೆ ನಿತ್ಯ ಜೊತೆ ಬಂದಿದ್ದಾಳೆ ಮಿಂಚು ಅಂತ ಕಾವೇರಿ ಟೀಚರ್ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಮಿಂಚು ಇಲ್ಬಾ, ಇವತ್ತೇನು ನೀ ಅತ್ತಿಗೆ ಜೊತೆ ಬಂದಿದ್ಯಲ್ಲ ಅಂತ ಕೇಳ್ತಾರೆ. ಯಾಕೆ ಅಪ್ಪನ ಕೂಡ ಬರಬೇಕಿತ್ತಾ ಅಂತ ಮಿಂಚು ಹೇಳ್ತಾರೆ. ಹಾಗೇನಿಲ್ಲ, ಡೈಲಿ ತಂದೆ ಜೊತೆ ಬರ್ತಿದ್ಯಲ್ಲ ಹಾಗಾಗಿ ಕೇಳಿದೆ ಅಂತ ಹೇಳ್ತಾರೆ. ಹೌದು, ಇವತ್ತೇನು ವಿಶೇಷ ಅಂತ ಕೇಳ್ತಾರೆ ಕಾವೇರಿ ಟೀಚರು. ನಂತರ ಮಿಂಚು ಹೋಗಿ ನಿತ್ಯನ ಹತ್ರ ಕೇಳ್ಕೊಂಡು ಬರ್ತಾಳೆ. ಬಂದ ನಂತರ ಏನದು, ಏನು ಹೇಳಿದ್ರು ಅಷ್ಟು ಜೋರಾಗಿ ಕೂಗ್ತಾ ಇದೆಯಲ್ಲ ಅಂತ ಮಿಂಚುಗೆ ಕೇಳ್ತಾರೆ. ಮಿಂಚು ಅವರು ಹೇಳ್ತಾರೆ, ಇವತ್ತು ನಮ್ಮ ಲಲಿತಮ್ಮ ಅಜ್ಜಿದು ಹುಟ್ಟಿದಬ್ಬ ಇದೆ, ಇವತ್ತು ನಮ್ಮಪ್ಪ ಏನೋ ಮಾಡ್ತಾರೆ ಗುಟ್ಟಾಗಿ ಅಂತ ಮಿಂಚು ಅವರು ಹೇಳ್ತಾರೆ. ಇವರು ಹೇಳಿದ ನಂತರ ಕಾವೇರಿ ಗೊತ್ತಾಗುತ್ತೆ. ಇಲ್ಲಿ ಅಗಸ್ತ್ಯ ಅವರು ಟ್ರಾಕ್ಟರ್ ಮೇಲೆ ಕೂತ್ಕೊಂಡು ಸಾಲನ ಕೊಡ್ತಾ ಇರ್ತಾರೆ. ಅಣ್ಣ ಏನು ರಾಜನಂಗೆ ಕೂತ್ಕೊಂಡು ಸಾಲ ಕೊಡ್ತಾ ಇದೆಯಲ್ಲ, ಹಾಂ ಸಾಲ ಇಸ್ಕೊಳ್ಳುವಾಗ ಮತ್ತು ಕೊಡುವಾಗ ರಾಜನಂಗೆ ಇರಬೇಕು ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಏ ದೋಸ್ತ, ಎಲ್ಲ ದುಡ್ಡನ್ನು ಖಾಲಿ ಮಾಡಿದ್ರೆ ನಿನಗಂತ ಏನು, ನೀನು ಸ್ವಲ್ಪ ಇಟ್ಕೋಬೇಕಲ್ವೋ ಅಂತ ಗಿರೀಶ ಬಂದು ಹೇಳ್ತಾನೆ. ಏ ನನಗೆ ನನ್ನ ಕುಟುಂಬದ ಸಂತೋಷನೇ ನನ್ನ ಸಂತೋಷ ಕಣೋ ಅಂತ ಹೇಳ್ತಾನೆ ಅಗಸ್ತ್ಯ. ಹೇಳಿದ ನಂತರ ಒಂದು ಕಾಲ್ ಬರುತ್ತೆ. ಕಾಲನ್ನು ಕಾವೇರಿ ಟೀಚರ್ ಮಾಡಿರ್ತಾರೆ. ಯಾಕಂದರೆ ಇವತ್ತು ಲಲಿತಮ್ಮ ಅವರವ್ರದ್ದು ಹುಟ್ಟಿದಬ್ಬ ಅಂತ ಹೇಳೋದಕ್ಕೆ. ಈ ಕಾವೇರಿ ಅವರು ಫೋನ್ ಮಾಡಿದ ನಂತರ ಗಿರೀಶ ಒಂದು ನಿಮಿಷ ಅಂತ ಹೇಳಿ ಪಕ್ಕದಲ್ಲಿ ಬಂದು ಅಗಸ್ತ್ಯ ಅವರು ಮಾತಾಡ್ತಾರೆ. ಇವತ್ತು ಮಿಂಚು ಹೇಳಿದ್ಲು ಲಲಿತಮ್ಮ ಅವರು ಹುಟ್ಟಿದಬ್ಬ, ನೀವೇನೋ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದಾರೆ ಅವರು ಗುಟ್ಟಾಗಿ ಅಂತ ಕಾವೇರಿ ಅವರು ಹೇಳ್ತಾರೆ. ಓ ಹೌದಾ ಹೆಂಡ್ತಿ, ಏನು ಮಾಡೋದು ನನಗೆ ಗೊತ್ತೇ ಇರಲಿಲ್ಲ ಅಂತ ಕಾವೇರಿ ಅವರು ಹೇಳ್ತಾರೆ. ಸಂಜೆ ತನಕ ಟೈಮ್ ಇದೆಯಲ್ಲ ಮಾಡಿದ್ರಾಯ್ತು ಅಂತ ಕಾವೇರಿ ಅವರು ಹೇಳ್ತಾರೆ.
ನಂತರ ಮಿಂಚು ಅವರು ಮನೆಗೆ ಬರ್ತಾರೆ. ಈಗಲಾದರೂ ಅಪ್ಪಂಗೆ ಹೇಳಿಬಿಡೋಣವಾ, ಗೊತ್ತೇ ಇಲ್ಲ ಅಪ್ಪಂಗೆ ಅಂತ ಮಿಂಚು ಅವರು ಹೇಳ್ತಾರೆ. ಅಗಸ್ತ್ಯ ಅವರಿಗೆ ಎಲ್ಲ ಗೊತ್ತಿರುತ್ತೆ, ಕಾವೇರಿ ಟೀಚರ್ ಹೇಳಿರ್ತಾರೆ. ನಂತರ ಅವನು ಗದ್ದೆಯಲ್ಲಿ ಏನೋ ಪ್ರೋಗ್ರಾಮನ್ನು ಇಟ್ಕೊಂಡಿರ್ತಾರೆ. ಗಿರೀಶ್ ಅವರು ಬಂದು ಹಾಂ ರೆಡಿ ಅಂತ ಸನ್ನೆ ಮಾಡ್ತಾರೆ. ಹಾಂ ಅಮ್ಮ, ನಿತ್ಯ, ಮಿಂಚು ಬನ್ನಿ ಗದ್ದೆಗೆ ಹೋಗೋಣ, ಗದ್ದೆಗೆ ಅಲ್ಲಿ ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ತಾರೆ. ಹೇಳಿದ ನಂತರ ಅಯ್ಯೋ ಏನಾಯಿತು, ಗದ್ದೆ ಮೇಲೆ ಸಾಲ ಇದೆ, ಜಪ್ತಿಗೆ ಯಾರಿಗಾದ್ರೂ ಬಂದುಬಿಟ್ರಾ, ಮೊನ್ನೆ ತಾನೇ ಕಂತು ತುಂಬಿದ್ವಲ್ಲೋ, ಏನೋ ಇದು, ನನಗೆ ಭಾಳ ಹೆದರಿಕೆ ಆಗ್ತಾ ಇದೆ ಅಂತ ಲಲಿತಮ್ಮ ಅವರು ಹೇಳ್ತಾರೆ. ಅಮ್ಮ ಆ ರೀತಿ ಏನೂ ಇಲ್ಲಮ್ಮ, ಹಾಗೆ ಒಂದು ಸಣ್ಣ ಕೆಲಸ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.